ಯಾರು ನೋಡಿಲ್ಲ ದೇವ್ರಿಗೆ. ಅದನ್ನ ನಾನು ನೋಡೋದು ಕಣ್ಣಿಂದ ಸುದೀಪ್ ಸರ್ಗೆ. ಅವರೇ ನಮ್ಮ ಪಾಲಿಗೆ ದೇವ್ರು. ನಾನು ಹೇಳೋದಷ್ಟೇ. ನಾನು ಹೋಗಿದ ತಕ್ಷಣ ಅವ್ರ ಕಾಲ್ ಮೇಲೆ ಬೀಳ್ತೀನಿ ನಿಜವಾಗ್ಲು.
ಅಷ್ಟು ಪ್ರೀತಿನ ರೇಷ್ಮೆ ನಿಲ್ಸಕ್ಕಾಗಲ್ಲ.
ಹೋಗಿ ನಾನು ಬೀಳೋದೇ ಕಾಲಿಗೆ ಸುದೀಪ್ ಸರ್ಗೆ. ಯಾಕಂದ್ರೆ ದೇವ್ರು ನೋಡಿದ ತಕ್ಷಣ ಪಟ್ ಅಂತ ಬೀಳ್ಬೇಕಂತೆ.
ಹ್ಮ್
ಸಿಕ್ಕಾಗ ಇಟ್ಕೋಬೇಕು ದೇವ್ರನ್ನ.
ನಾನ್ ಡೈಲಿ ಸಿಕ್ಕದಾಗೆ ಇಟ್ಕೊಳ್ಬೇಕಂತೆ.
ಹಾ.
ಹ್ಮ್ ಹ್ಮ್ ಮತ್ತೆ ಸಿಗಲ್ಲ.
ಆತರ ಇಟ್ಕೋಬೇಕಂದ್ರೆ ನಾನು ಸುದೀಪ್ ಸರ್ ಕಾಲು ಇಟ್ಕೋತೀನಿ.
ಬ್ರದರ್ ಸಿಸ್ಟರ್ ಅಂತ ಏನು ಇಲ್ಲ, ಯಾರೋ ಒಂದು ಕಿಡಿ ಇವ್ರುಗಳು ಬಂದು
ನಾನು ಯಾವತ್ತೋ ಸತ್ತೋಗ್ಬೇಕಾಗಿತ್ತು, ಆತರ ಆಗ್ಬಿಟ್ಟಿತ್ತು ನನ್ಗೆ.
ಹ್ಮ್. ಯಾಕೆ?
ಗಿಚ್ಚಿಗ್ಲಿ ಹೋದೆ ಒಂದ್ಸಲಿ, ಚಳಿ ಜ್ವರ ಬಂದ್ಬಿಡ್ತು.
ಹಾ ಹಾ
ಸ್ಟೇಜ್ ಮೇಲೆ ಇವಾಗ ನನ್ ಇದಿದೆ ಪರ್ಫಾರ್ಮೆನ್ಸ್ ಮಾಡ್ಬೇಕು ನಾನು.
ಪರ್ಫಾರ್ಮೆನ್ಸ್ ಮಾಡಬೇಕು. ಹಾ, ಓಕೆ.
ಚಳಿ ಜ್ವರ ಬಂದ್ಬಿಡ್ತು. ಅಡ್ಮಿಟ್ ಆಗಿ 2 ಗ್ಲೂಕೋಸ್ ಹಾಕಿಸ್ಕೊಂಡು ಮತ್ತೆ ಓಡ್ ಬಂದು ನಾನು ಮಾಡ್ದೆ ಆ ಸ್ಟೇಜಲ್ಲೇ.
ಆ ಸ್ಟೇಜ್ಗೆ.
ಇಲ್ಲ, ಇವಾಗಲೇ ಡಿಸ್ಕಸ್ ಮಾಡ್ಕೊಂಡ್ ಬಂದ್ರಿ ಮೇಡಮ್ ಹೇಳ್ತಾ ಇದ್ರು, ಮೇಡಮ್ ಹಿಂಗೆಲ್ಲ ನಾವೇನೋ ಮಾಡ್ತಾ ಇದ್ವಿ.
ಮಾಡ್ದೆ. ಅದನ್ನ ಜೀವ ಉಳಿಸಿದ್ದು ನನ್ಗೆ ಒಂದ್ ಮ್ಯಾಮ್, ಅಲ್ಲಿ ಒಂದ್ ಮ್ಯಾನೇಜರ್ ಮ್ಯಾಮ್, ಅವ್ರ ಹೆಸರು ಏನಂತ ತಗೊಳ್ಳಲ್ಲ ನಾನು.
ಹಾ, ಹೌದಾ? ಹಾ ಹಾ, ಸೂಪರ್ ಸೂಪರ್.
ಅವ್ರು ನನ್ ಜೀವ ಉಳಿಸಿದ್ರು. ನಾನು ಯಾವತ್ತಿದ್ರು ಅವ್ರ ಚಿರುಋಣಿ. ನಾನು ಕಲರ್ಸ್ ಕನ್ನಡಗೆ ಚಿರುಋಣಿ. ನಾನು ಸತ್ರು ನಾನು ಕಲರ್ಸ್ ಕನ್ನಡ ಚಿರುಋಣಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾ ಹಾ.
ನಾ ಅಪ್ಪನ್ನ ನೋಡೋದೇ ಇಲ್ವೇನೋ ಅಂತ ಅನ್ಕೊಂಡಿದ್ದೆ ನಾನು.
ಹ್ಮ್ ಹ್ಮ್.
ನಾ ಅಪ್ಪನ್ ಸೇರ್ಸಿದ್ರು ನನ್ಗೆ.
ಸೇರ್ಸಿದ್ರು.
ಅಂದ್ರೆ ಹೌದು, ಅಂದ್ರೆ ನಮ್ಮಮ್ಮ ಮಾತಾಡಲ್ಲ ನೀನ್
ಕಣ್ಣೀರು ಇಟ್ಬಿಟ್ರಿ ನೀವು. ಹಂಗೆ ಅದೇ ಖುಷಿನಲ್ಲಿ ನಿಮ್ಮ ಅಮ್ಮನೂ ಕೂಡ ಒಂದು ಸೇರ್ಕೊಂಡ್ಬಿಟ್ರೆ ಖುಷಿ.
ಇನ್ನೊಂದು ಖುಷಿ ಪಟ್ಟಿ ಅವ್ರ ತಂದೆ ಅಂತ ಹೇಳಿದಾಗ ಇನ್ನೊಂದು ಖುಷಿ ಪಟ್ಟಿ ಹೇಳಿದ್ದು ಅವ್ರ ತಂದೆನೂ ಅಷ್ಟೇ.
ಆಮೀನ್ ಸುಮಾನ್ ರಬ್ಬುಲ್ ಆಲಮೀನ್ ಅಂದ್ರೆ ಏನ್ ಗೊತ್ತಾ,
ಹಾ.
ಫಸ್ಟ್ ಫಸ್ಟ್ ಮೇಡಮ್ ಇಂಟ್ರೊಡ್ಯೂಸ್ ಮಾಡ್ರು ಅವ್ರ ತಂದೆನ.
ಹ್ಮ್.
ಅಯ್ಯೋ ತುಂಬಾ ಖುಷಿ ಪಟ್ಟಿ ನನ್ನ ಹಗ್ ಮಾಡಿ ಒಂದು ಇದ್ ಮಾಡಿ ನನ್ನ ಮಗಳಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡಿದ್ಯಪ್ಪ, ಹಿಂಗೆ ಇರು ಅಂತ.
ಹಾ ಹಾ. ನಿಮ್ಮನ್ನು ಕೂಡ.
ನಾ ಅವ್ರ ತಂದೆ ನಾನು ಪ್ರೀತಿ ಮಾಡಿದಾಗ
ಬಂದಿದ್ರು ಮನೆಗ್ ಬಂದಿದ್ರು ನಮ್ಮನೆಗೆ.
ಬಂದಾಗೆಲ್ಲ ಅವ್ರು ಫೋನ್ ಮಾಡಿದಾಗ ಕೊಟ್ಟಾಗ
ಹೌದಾ?
ಅವಾಗ ನವೀನ್ ಬಂದಿದ್ರು ನಮ್ಮನೆಗೆ. ಅವಾಗ ಸೇರಿ
ಅವಾಗ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರಂದ್ರೆ ಅವ್ರ ಒಂದೇ ಮಾತು, ನೀವು ಕರುನಾಡ ಕಟ್ಟಪ್ಪ, ನೀವು ಮಾಡಿ, ನೀವು ನನ್ನ ಅವರೆಲ್ಲೋ ಇರ್ತಾರೆ ಪಾಪ, ಅಲ್ಲೆಲ್ಲ ಕೇಳ್ತಾರಂತೆ, ಏ ಕಟಪ್ಪಂದು ರೀಲ್ ಬರ್ತಾ ಇಲ್ಲ, ಅದು ಮಾಡ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ, ಯಾಕೆ ಏನು ಅಂತ ಅಂದ್ಬಿಟ್ಟು ಕೇಳ್ತಾರೆ.
ಅವಾಗ ನಮ್ಮ ಅಪ್ಪನ್ ಸೇರ್ಸಿದ್ರು.
ಎಸ್.
ನಾನು ತುಂಬಾ ಖುಷಿ ಆಗ್ಬಿಟ್ಟೆ. ಕಲರ್ಸ್ ಕನ್ನಡ ಕರೆದ್ಬಿಟ್ಟು ಇದು ಸರ್ಪ್ರೈಸ್ ಕೊಟ್ಟಿರೋದು.
ಹ್ಮ್ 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 ಹ್ಮ್.
ಬಟ್ ಅವ್ರು ನೋಡಿದ ತಕ್ಷಣ ನನ್ಗೆ ನಾನು ಓ ನಾನು ನಿಜವಾಗ್ಲೂ ಇರ್ತೀನೋ ಏನೋ ಏನೋ ಒಂಥರ ಸ್ವರ್ಗ ಸಿಕ್ಬಿಡ್ತು.
ಖುಷಿ ಆಯ್ತು. ಸೊ ಇನ್ನೊಂದು ಯಾವ್ದಾದ್ರು ವೇದಿಕೆನಲ್ಲಿ ಅಥವಾ ಅಕಸ್ಮಾತ್ ಏನಾದ್ರು ಬಿಗ್ ಬಾಸ್ಗೆ ನೀವು ಸೆಲೆಕ್ಟ್ ಆದ್ರೆ ಅಥವಾ ಏನೋ ಒಂದು ಆಯ್ತು ಅಂದ್ರೆ ನಿಮ್ಮ ಅಮ್ಮನೂ ಕೂಡ ಅಲ್ಲಿ ಕರ್ಸ್ಬಿಟ್ಟ ಬಿಗ್ ಬಾಸ್ ಅವ್ರು ತುಂಬಾ ಖುಷಿ ಆಗುತ್ತೆ. ಸೆಲೆಕ್ಟ್ ಆದ್ರೆ ನಾ ಹೇಳಿದ್ದು.
ರೇಷ್ಮಾ,
ಓಕೆ.
ಅದೆಲ್ಲ ಪುಣ್ಯ ಮಾಡಿರ್ಬೇಕಲ್ಲ.
ಹಾ, ಶಶಿಕಲಮ್ಮ
ರೇಷ್ಮಾ ಅವರೇ,
ನಾವು
ಏನೋ ಮಾತಾಡ್ತಾರೆ.
ನಿಮಗೆ ಮುಂದಿನ ದಿನಗಳಲ್ಲಿ
ಹಾ ಹಾ.
ಹಾ
ಒಂದು ಒಳ್ಳೆ ವೇದಿಕೆ, ಇಡೀ ನಮ್ಮ karnataka, ನಮ್ಮ ರಾಜ್ಯ ಜನ ನೋಡುವಂತ ವೇದಿಕೆಗೆ ನಿಮಗೇನಾದ್ರೂ ಅವಕಾಶ ಸಿಕ್ಕಿದ್ರೆ ಅಲ್ಲಿ ನಿಮ್ಮನ್ನ ನೀವು ಏನಂತ ಪ್ರೂವ್ ಮಾಡ್ಕೊಳ್ತೀರಾ?
ನಾನು ಒಳ್ಳೆ ವೇದಿಕೆ ಸಿಕ್ಕಿದೆ.
ಏನಾದ್ರು ಒಂದು ಒಳ್ಳೆ ವೇದಿಕೆ.
ನಾನು ಹೇಳೋದಷ್ಟೇ, ಹೆಣ್ಮಕ್ಳಿಗೆ ಯಾವತ್ತೂ ಸಪೋರ್ಟ್ ಮಾಡ್ಬೇಕು, ಹೆಣ್ಮಕ್ಳು ಬೆಳಿಬೇಕು.
ಹಾ,
ಆಮೇಲೆ ಒಂದು ತಾಯಿ ತಂದೆ ಸಪೋರ್ಟ್ ಇರ್ಬೇಕು ಮೇನ್.
ಹ್ಮ್.
ತಾಯಿ ತಂದೆ ಸಪೋರ್ಟ್ ಇಲ್ಲದೆ ಯಾವತ್ತೂ ಹೆಣ್ಮಕ್ಳು ಬೆಳೆಯಲ್ಲ. ಅವ್ರು ಇಲ್ಲ ಅಂದ್ರೆ ಒಂದು ಆಶೀರ್ವಾದ ಮಾಡ್ಬೇಕು. ಅದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಆ ದೇವ್ರು ಕೈ ಬಿಡಲ್ಲ ಯಾವತ್ತುವೆ. ಅಲ್ಲಿ ಇರೋ ಜನ ಯಾವತ್ತೂ ಕೈ ಬಿಡಲ್ಲ. ಆ ತರ ಇರೋ ಒಂದು ದೊಡ್ಡವರು ಅಲ್ಲಿದ್ದೇ ಅವ್ರು ಸಪೋರ್ಟ್ ಕೊಡ್ತಾರಲ್ಲ, ಅದನ್ನ ನಾನು ತುಂಬಾ ಗೌರವಿಸ್ ಪ್ರೀತಿಸ್ತೀನಿ.
ಅನ್ಭವಿಸ್ತೀರಿ. ಓಕೆ, ಈಗ ಶಶಿಕಲಾ ಅವ್ರು ಹೇಳ್ತಾರೆ ಅಕಸ್ಮಾತ್ ದೊಡ್ಡ ವೇದಿಕೆ
ಆಮೇಲೆ ನಾವು ಇನ್ನೊಂದು ಕಾಲೇಜ್ ನೀವು ಒಂದೇ ವೇದಿಕೆ ಒಂದ್ ನಿಮಿಷ ಇಲ್ಲಿ ಕೇಳಿ, ಇಲ್ಲಿ
ಅಕಸ್ಮಾತ್ ಇನ್ನೂ ಒಂದ್ ದೊಡ್ಡ ವೇದಿಕೆ ಸಿಗಬಹುದೇನೋ,
ಹಾ
ಒಂದೇ ನಿಮಿಷ.
ಸಿಕ್ಲಿ ಅಂತ ನಾನು ಅರಸ್ತೀನಿ, ನಾನೊಂದು ಸ್ನೇಹಿತೆಗೆ ಅಕ್ಕ ತಂಗಿಯಾಗಿ ಅರಸ್ತೀನಿ, ಸಿಕ್ಲಿ ಅಂತ ಅರಸ್ತೀನಿ.
ಹಾ. ಹೌದು, ಸಂತೋಷವಾಗಿ ಅರ್ಸ್ತೀರ.
ಸಿಕ್ಕಿದ್ರೆ ನಿಮ್ಮ ಸಂತೋಷಕ್ಕೆ ಏನ್ ಹೇಳ್ತೀರಾ?
ಏನ್ ಹೇಳ್ತೀರಿ? ಯಾಕೆಂದ್ರೆ ಇವಾಗ ಸುಮ್ನೆ ಕೇಳೋದೇನಂದ್ರೆ ಬಿಗ್ ಬಾಸ್ ಸೀಸನ್ ಮತ್ತೆ ಶುರುವಾಗ್ತಾ ಇದೆ, ಶುರುವಾಗ್ತಿದೆ ಮತ್ತೆ.
ಎಂತೆಂತವ್ರು ಹೋಗಿದ್ದಾರೆ ಅಮ್ಮ. ಈಗ ನೆಕ್ಸ್ಟ್ ಎಪಿಸೋಡ್ ಸ್ಟಾರ್ಟ್ ಆಗ್ತದೆ, ಗೊತ್ತಿಲ್ಲ, ದೇವ್ರ ದಯೆ, ಕರ್ಸ್ಕೊಳ್ಳೋದು ಭಗವಂತನ ಇಚ್ಛೆ, ನನ್ ಕೈಲಿಲ್ಲ.
ಗೊತ್ತಿಲ್ಲ, ಯಾರಿಗ್ ಗೊತ್ತು, ಶಶಿಕಲರೇ ಕರ್ಸ್ಕೊಂಡ್ಬಿಡ್ಬೋದು,
ನಾನೇ ಕರ್ಸ್ಕೊಬೋದೇನೋ, ನಾಳೆ ಫೋನ್ ಬರ್ಬೋದೇನೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಬಂದ್ರು ಸಂತೋಷ ಪಟ್ಟು ಹೋಗ್ತೀನಿ, ನೀವು ಹೋದ್ರು ನಾನು ಹೋದಷ್ಟೇ ಸಂತೋಷ ಪಡ್ತೀನಿ ಒಬ್ಳು ಸ್ನೇಹಿತೆಯಾಗಿ. ಅಲ್ಲಿ ಆ ಜಾಗದಲ್ಲಿ ಹೋದ್ರೆ ನೀವೇನಾದ್ರೂ ನಿಮಗ್ ನೀವು ಏನಂತ ಅಲ್ಲಿ ಸಾಬೀತ್ ಮಾಡ್ಕೊಳ್ತೀರಾ?
ಅದು ಇನ್ನು ದೊಡ್ಡ ವೇದಿಕೆ, ಬಿಗ್ ಬಾಸ್ ದೊಡ್ಡ ವೇದಿಕೆ, 3 ತಿಂಗಳು.
ನಾನು ಫಸ್ಟ್ ಆಫ್ ಆಲ್ ಹೇಳೋದು karnataka ಜನಕ್ಕೆ, ಇಲ್ಲಿರೋದು ನಾನು ದೇವ್ರು ನೋಡಿಲ್ಲ, ಯಾರು ನೋಡಿಲ್ಲ ದೇವ್ರಿಗೆ. ಅದನ್ನ ನಾನು ನೋಡೋದು ಕಣ್ಣಿಂದ ಸುದೀಪ್ ಸರ್ಗೆ. ಅವರೇ ನಮ್ಮ ಪಾಲಿಗೆ ದೇವ್ರು. ನಾನು ಹೇಳೋದಷ್ಟೇ. ನಾನು ಹೋಗಿದ ತಕ್ಷಣ ಅವ್ರ ಕಾಲ್ ಮೇಲೆ ಬೀಳ್ತೀನಿ ನಿಜವಾಗ್ಲು.
ಅಷ್ಟು ಪ್ರೀತಿನ?
ಅವರು ಎಷ್ಟು
ನಾನೊಂದು ವಿಡಿಯೋ ಕಳಿಸಿದ್ದೆ
ಫಸ್ಟ್ ಅವ್ರ ಕಾಲಿಗೆ ಬಿದ್ದ್ಬಿಡ್ತೀರಾ?
ನಿಜ ಬೀಳ್ತೀನಿ, ನಿಜ ಬೀಳ್ತೀನಿ.
ನೋಡಿದ್ರ ಎಷ್ಟು ಗೌರವ ಕೊಡ್ತಾರೆ.
ಹೌದು ನಿಜ. ನಾನು ಅಂದ್ರೆ ನಾನು ದೇವ್ರು ನೋಡಿಲ್ಲ, ನಮ್ಮ ಪಾಲಿಗೆ ದೇವ್ರು ಸುದೀಪ್ ಸರ್ ಅಷ್ಟೇ.
ಬಟ್ ಬಿಗ್ ಬಾಸ್ ಅನ್ನೋದಷ್ಟೇ ಸರ್,
ಯಾಕೆ ಏನ್ ನೋಡಿ ಏನ್ ನೋಡಿ ಅನ್ಕೊಂಡ್ರು?
ಅಷ್ಟು ಅವ್ರಿಗೆ ಗೊತ್ತಿಲ್ಲದಂಗೆ ಈ ಕೈಯಿಂದ ಕೊಡೋದು ಈ ಕೈಯಿಂದ ಗೊತ್ತಾಗ್ಬಾರ್ದಂತೆ, ಅಷ್ಟು ಅವ್ರು ಸಪೋರ್ಟ್ ಮಾಡ್ತಾರೆ ಜನಕ್ಕೆ.
ಮಾಡಿದ್ದಾರೆ. ಹಾ ಹಾ ಅಂತ ಅದ್ರಲ್ಲಿ ಏನಾದ್ರು ಬಿಗ್ ಬಾಸ್ ಚಾನ್ಸ್ ಸಿಕ್ಬಿಟ್ರೆ ರೇಷ್ಮೆ ನಿಲ್ಸಕ್ ಆಗಲ್ಲ.
ಬಟ್ ಅವ್ರು ಹೇಳ್ತಾರಲ್ಲ, ಫಸ್ಟ್ ಹೋಗಿ ನಾನು ಬೀಳೋದೇ ಕಾಲಿಗೆ ಸುದೀಪ್ ಸರ್ಗೆ. ಯಾಕಂದ್ರೆ ದೇವ್ರು ನೋಡಿದ ತಕ್ಷಣ ಪಟ್ ಅಂತ ಬೀಳ್ಬೇಕಂತೆ. ನಾನ್ ಡೈಲಿ ಸಿಕ್ಕದಾಗೆ ಇಟ್ಕೊಳ್ಬೇಕಂತೆ.
ಸಿಕ್ಕಾಗ ಇಟ್ಕೋಬೇಕು ದೇವ್ರನ್ನ.
ಹ್ಮ್ ಹ್ಮ್ ಮತ್ತೆ ಸಿಗಲ್ಲ.
ಆತ ಇಟ್ಕೋಬೇಕಂದ್ರೆ ನಾನು ಸುದೀಪ್ ಸರ್ ಕಾಲು ಇಟ್ಕೋತೀನಿ ಅಷ್ಟೇ.
ಒಂದು ನೋಡಿ ಹೇಳ್ತೀನಿ, ಬಿಗ್ ಬಾಸ್ ಅನ್ನೋದು ಅಷ್ಟು ಸುಲಭ ಅಲ್ಲ. 1000 ಈ ತರ ಟ್ರೋಲ್ಸ್ಗಳನ್ನ ನೀವೇನು ಅಂತ ಗುರುತಿಸ್ಕೊಳ್ಳೋದಕ್ಕೆ ಒಂದು ಬಿಗ್ ಬಾಸ್. ತಪ್ಪು ಸರಿನೋ ಅದನ್ನ ಪ್ರಪಂಚಕ್ಕೆ ತೋರಿಸ್ತಾರೆ. ನೀವು ಕೆಟ್ಟ ಕೆಟ್ಟದಾಗಿ ಹೇಳ್ತಾ ಇರ್ತೀರ ಒಬ್ರ ಬಗ್ಗೆ, ಬೇರೆ ಬೇರೆ ತರ ಕೆಟ್ಟ ಕೆಟ್ಟದಾಗಿ ಹೇಳ್ತಾ ಇರ್ತೀರಾ, ಮಾಡ್ತಾ ಇರ್ತೀರಾ. ಅದನ್ನ ತೋರ್ಸೋದಕ್ಕೆ ಪ್ರಪಂಚದಲ್ಲಿ ಇವ್ರು ಎಷ್ಟು ಒಳ್ಳೆಯವರು, ಇವ್ರ ಹಿನ್ನೆಲೆ ಏನು, ಒಂದು ಹೆಣ್ಣು ಅಂದ್ರೆ ಏನು, ಒಬ್ರ ಬಗ್ಗೆ ಕೆಟ್ಟ ಮೆಸೇಜ್ ಹಾಕಿದ್ರೆ ಅವ್ರ ಜೀವನ ಏನಾಗತ್ತೆ, ಅವ್ರ ಸಂಸಾರದಲ್ಲಿ ಯಾವ ತರ ಆಗತ್ತೆ, ಎಲ್ಲವೂ ತೋರಿಸುವಂತ ಏಕೈಕ ಜಾಗ ಬಿಗ್ ಬಾಸ್.
ಹೌದು, ಅಂದ್ರೆ ದೇವ್ರ ಕಣ್ಣು ಕಾಣಲ್ಲ, ಕಣ್ಣು ಕಾಣೋ ದೇವ್ರು ಅಂದ್ರೆ ಸುದೀಪ್ ಸರ್.
ಎಸ್, ದೇವ್ರು ಹಾ ಕಾಣಲ್ಲ.
ಅವ್ರೆಲ್ಲರಿಗೂ ಕೊಡಲ್ಲ, ಎಲ್ಲರಿಗೂ ಕಾಣಲ್ಲ, ಎಲ್ಲರಿಗೂ ಸಿಗಲ್ಲ.
ಬಟ್ ನಂಬುದ್ರೆ ಕೈ ಬಿಡಲ್ಲ,
ಅದು ನಂಬಿದ್ರೆ ಕೈ ಬಿಡಲ್ಲ, ಸಿಕ್ಬಿಡಿದ್ರೆ.
ಅವ್ರಿಗೆ ಸುಳ್ಳು ಹೇಳ್ಬಾರ್ದು.
ಹಾ
ಹೌದು
ನನಗ್ ಗೊತ್ತಿರೋ ಹಂಗೆ ನಾನ್ ಕೆಲಸ ಮಾಡಿದೀನಿ.
ಓಕೆ, ಸುದೀಪ್ಗೆ. ಹಾ
ನನಗೆ ಇದೊಂದು ಹಂಚ್ಕೊಳ್ತೀನಿ.
ಹಾ ಪ್ಲೀಸ್.
ವೀರಮದಕರಿ
ಹೌದು.
ಹಾ ಹಾ ಹಾ
ಫಸ್ಟ್ ಸೀನ್ ನಂದು.
ಹಾ
16 ಜನ ಕಲಾವಿದರನ್ನ ಕರೆಸಿದ್ರು ವಿಮಾನ್ಸ್
ಹಾ
ಹಾ
ಹಾಸ್ಪಿಟ್ಲಿಗೆ. ಡಾಕ್ಟರ್ ಸೀನು, ಸಿನಿಮಾದಲ್ಲೇ ಫಸ್ಟ್ ಸೀನು.
ಹ್ಮ್ ಹ್ಮ್
ಹ್ಮ್
ಆ ಪಾತ್ರ ನಾನ್ ಸೆಲೆಕ್ಟ್ ಆಗದೆ.
ಹ್ಮ್ ನಾನ್ ನೋಡಿದ್ದೀನಮ್ಮ,
ತುಂಬಾ ಖುಷಿ ಆಗತ್ತೆ ಅವ್ರ ಜೊತೆ. ವರದನಾಯಕ, ಕೆಂಪೇಗೌಡ ಆಲ್ಮೋಸ್ಟ್ ಅವ್ರ ಜೊತೆ ಸಿನಿಮಾಗಳು ಮಾಡಿದೀನಿ.
ಹ್ಮ್
ಬಟ್ ಅವ್ರಿಗೇನಂದ್ರೆ ಸುಮ್ನೆ ಕೂತಿರ್ತಾರೆ ಈ ತರ ನೋಡಿ, ಸುದೀಪ್ ಸರ್ ಹೀಗೆ ಕೂತಿರ್ತಾರೆ.
ಹ್ಮ್ ಹ್ಮ್ ಅಷ್ಟೇ.
ನೀವ್ ಹೇಳ್ತಾ ಇರಿ, ಅವ್ರು ಕೇಳ್ ಮಾಡಲ್ಲ, ಸುಮ್ನೆ ಇರ್ತಾರೆ, ಎಲ್ಲ ತಲೆಗೆ ಹಾಕೊಳ್ತಾರೆ.
ಹಾ ಹಾ
ಒಂದ್ ರೌಂಡ್ ಹಿಂಗ್ ಕಣ್ ಹಿಂಗ್ ತಿರ್ಗಿಸ್ತಾರೆ ಅಷ್ಟೇ, ಅವ್ರು ಜಾಸ್ತಿ ತಿರ್ಗಿಸಲ್ಲ.
ಹ್ಮ್ ಹ್ಮ್
ನಮ್ಮಂಗೆ ಹೀಗೆ ಹೀಗೆ ಒಂದ್ ರೌಂಡ್ ಹೀಗೆ, ಅಷ್ಟರಲ್ಲೇ ಅವ್ರು ಯಾರು ಏನು ಅಂತ ಗೊತ್ತಾಗತ್ತ ಮನುಷ್ಯ.
ಹ್ಮ್ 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 ಹ್ಮ್
ಒಂದೇನಂದ್ರೆ ಅವ್ರ ಹತ್ರ ಸುಳ್ಳು ಹೇಳಬಾರ್ದು,
ಹ್ಮ್ ಸುಳ್ಳು ಹೇಳ್ಬಾರ್ದು.
ಅವ್ರಿಗೆ ಇಷ್ಟ ಆಗಲ್ಲ. ಇರೋದೊಂದ್ ಸತ್ಯ ಹೇಳಿ ಅವ್ರ ಮನ್ಸಿಗೆ ತಗೊಳ್ತಾರೆ, ಕೇರ್ ಮಾಡ್ದಂಗ್ ಬಿಟ್ಬಿಡ್ತಾರೆ ಆ ಕ್ಷಣ.
ಸೇಮ್ ತುಲಾರಾಶಿ.
ಅವಾಗ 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 ಕೇರ್ ಮಾಡಲ್ಲ, ಸುಮ್ನೆ ಆಗ್ತಾರೆ.
ಹೌದಾ?
ಅದಾದ್ಮೇಲೆ ಅವ್ರು ಯೋಚನೆ ಮಾಡ್ತಾರೆ.
ಅವ್ರ ಬಗ್ಗೆ ಯೋಚನೆ ಮಾಡ್ತಾರೆ, ಒಳ್ಳೆ ರೀತಿಲಿ ದಾರಿಗೆ ತಗೊಂಡು ಹೋಗ್ತಾರೆ, ಇನ್ನೂ ಅವ್ರನ್ನ ಒಳ್ಳೆ ರೀತಿಲಿ ತೋರಿಸ್ತಾರೆ.
ಹ್ಮ್
ಇವತ್ತೇನಾರ ಬಿಗ್ ಬಾಸ್ ಇಂದ ಎಷ್ಟೋ ಜನ ಕುಟುಂಬಗಳು ಬದುಕ್ತಾ ಇದೆ, ಆಚೆ ಬಂದು ಬದುಕ್ತಾ ಇದ್ದಾರೆ. ಅದೊಂದು ಪ್ಲಾಟ್ಫಾರ್ಮ್, ನೀನೇನು ಅಂತ ಅದನ್ನ ನಾವು ಪ್ರೂವ್ ಮಾಡ್ಕೊಳ್ಳೋಕೆ ಅದೊಂದು ಪ್ಲಾಟ್ಫಾರ್ಮ್.
ಹ್ಮ್ ಹೌದು ಹೌದು ಹೌದು. ಓಕೆ, ಒಂದು ವೇದಿಕೆ ಆಕ್ಚುಲಿ. ಸೊ ಈಗ ಗಿಚ್ಚಗಿಲಿಗಿಲಿಗೆ ನೀವು.